ಮಾತಿಗೆ ತಪ್ಪಿದ ಸಿದ್ದರಾಮಯ್ಯ ಅವ್ರ ಬಗ್ಗೆ ಉತ್ತರ ಕೊಡ್ಬೇಕು. ಕೊಡ್ಲಿ ಅವ್ರು ಸಿಗಾಕೊಂಡಿದ್ದಾರೆ.
ಈಗ ಈಗ
ಚಾಲೆಂಜ್ ಮಾಡಿ ಹೇಳಿದ ಸಿದ್ದರಾಮಯ್ಯ ಅವರು ಈಗ ಯಾಕೆ ಬೆಲೆ ಇಳಿಕೆ ಮಾಡದೆ ಏರಿಕೆ ಮಾಡ್ತಿದ್ದಾರೆ? ಅದಕ್ಕೆ ಉತ್ತರ ಕೊಡಿ.
ನೋಡಿ, ಕಳೆದ ನಾಲ್ಕು ವರ್ಷದಿಂದ ಕೇಂದ್ರ ಕಳೆದ ನಾಲ್ಕು ವರ್ಷ ಇತ್ತಲ್ಲ ಬಿಜೆಪಿ ಸರ್ಕಾರ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರವರೆಗೂ ರಾಜ್ಯವನ್ನ ಬರ್ಬಾದ್ ಮಾಡೋಗ್ಬಿಟ್ಟಿದೆ.
ಹ್ಮ್
ನಂಬರ್ ಒನ್, ರಾಜ್ಯ ಸರ್ಕಾರವನ್ನ ಬರ್ಬಾದ್
ನಲವತ್ನಾಲ್ಕು ಸಾವಿರ ಕೋಟಿ ಅಡಿಷನಲ್ ಮಾಡಿದ್ದು,
ಉತ್ತರ ಕೊಡ್ಲಿ, ಕೊಡ್ಲಿ ಉತ್ತರ, ಕೊಡ್ಲಿ
ಮಾಡೋಗಿದೆ. ನಂಬರ್
ನಲವತ್ನಾಲ್ಕು ಸಾವಿರ
ಉತ್ತರ,
ಟು,
ಕೋಟಿ ಅಡಿಷನಲ್ ಮಾಡಿದ್ದು.
ಕೊಡ್ಲಿ ಉತ್ತರ. ಒಂದ್ ನಿಮಿಷ ಟೈಮ್ ಹಾಕಿ ನಟರಾಜ್ ಗೌಡ್ರು, ಕಂಪ್ಲೀಟ್.
ಹತ್ತು ವರ್ಷಗಳಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ, ಆರ್ಥಿಕ ಅನ್ಯಾಯ ಮಾಡಿದೆ.
ಒಂದ್ ನಿಮಿಷ ಪೂರ್ತಿ ನಟರಾಜ್ ಗೌಡ್ರು. ಹ್ಮ್
ರಾಜ್ಯಕ್ಕೆ ಬರಬೇಕಾದ ಪಾಲನ್ನು ಕೊಡ್ತಾ ಇಲ್ಲ, ನಮ್ಮ ತೆರಿಗೆ ಪಾಲನ್ನು ಕೊಡ್ತಾ ಇಲ್ಲ, ಅನುದಾನಗಳನ್ನ ಕೊಡ್ತಾ ಇಲ್ಲ, ವಿಶೇಷ ಅನುದಾನಗಳು ಕೊಡ್ತಾ ಇಲ್ಲ.
ಹ್ಮ್ ಅದಕ್ಕೆ ಬೆಲೆ ಏರಿಕೆ ಮಾಡ್ತಿದ್ದೀರಾ?
ಅಲ್ಲ ರೀ, ರಾಜ್ಯದಲ್ಲಿ ಜನತೆ ಕಷ್ಟದಲ್ಲಿ ಇರ್ಬೇಕಾದ್ರೆ ಅವ್ರಿಗೆ ಅನುಕೂಲ ಮಾಡಬೇಕು, ಗ್ಯಾರಂಟಿ ಯೋಜನೆಗಳನ್ನ ಕೊಡಬೇಕು, ಗ್ಯಾರಂಟಿ ಯೋಜನೆಗಳು ಕೊಡಬೇಕು, ಹಾಲಿನ ಬೆಂಬಲ ಬೆಲೆಯನ್ನು ಕೊಡಬೇಕು, ರೈತರಿಂದ ಹಾಲನ್ನು ಕೊಂಡ್ಕೋಬೇಕು.
ಮತ್ತೆ ಪ್ರೈಸ್ ರೈಸ್ ಮಾಡಿ ಬರೆ ಹಾಕ್ತಿದ್ದೀರಾ? ಹ್ಮ್
ನಾವು ಐವತ್ತು ಎಂ ಎಲ್ ಸೇರಿಸಿ ಹಾಲನ್ನ ಜನಗಳು ಕೊಡ್ತಾ ಇದ್ರೆ ಬಿಜೆಪಿಗೆ ಬಿಜೆಪಿಗೆ
ನಟರಾಜ್ ಗೌಡ್ರೆ, ನಟರಾಜ್ ಗೌಡ್ರೆ, ಒಂದೇ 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 ಒಂದ್ ನಿಮಿಷ, ಒಂದ್
ಗ್ಯಾರಂಟಿ ಕೊಡೋದಕ್ಕೆ ಬೆಲೆ ಏರಿಕೆ ಮಾಡ್ತೀವಿ.
ಯಾಕೋ ವಿಚಲಿತರಾಗಿದ್ದಾರೆ ಅನ್ಸುತ್ತೆ, BJP ಯಾಕೋ ವಿಚಲಿತರಾಗಿದ್ದಾರೆ ಅನ್ಸುತ್ತೆ.
ten seconds ten seconds ten seconds Nataraj ಗೌಡ್ರೆ, ಸಾರಿ, ಟೆನ್ ಸೆಕೆಂಡ್ ನನಗೆ ಟೈಮ್ ಕೊಡಿ, ಒಂದ್ ನಿಮಿಷ ಪೂರ್ತಿ ಉತ್ತರ ಕೊಡಿ.
ರಾಜ್ಯ ಬಿಜೆಪಿಯ ನಾಯಕರಿಗೆ ಅವ್ರಿಗೆ ತಾಕತ್ತು
ನಟರಾಜ್ ಗೌಡ್ರೆ ಕೇಳಿಸ್ಕೊಳ್ಳಿ.
ಗ್ಯಾರಂಟಿ
ದಮ್ಮಿದ್ರೆ,
ದರ ಏರಿಕೆಗೆ ಏನ್ ಸಂಬಂಧ
ಕೊಡೋದಿಕ್ಕೆ ನೀವು
ನಟರಾಜ್ ಗೌಡ್ರೆ,
ಬಿಜೆಪಿ ನಾಯಕರಿಗೆ ತಾಕತ್ತು ದಮ್ಮಿದ್ರೆ
ಸರ್ಕಾರದ ಬೊಗಸೆ ತುಂಬಿಸೋದಿಕ್ಕೆ
ನಟರಾಜ್ ಗೌಡ್ರೆ,
ಕೇಂದ್ರ ಸರ್ಕಾರವನ್ನ
ಸ್ಮಿತಾ ಅವರೇ?
ಟ್ಯಾಕ್ಸ್ ಹೆಚ್ಚು ಮಾಡ್ತೀನಿ
ಇಲ್ಲ ಇಲ್ಲ ಇಲ್ಲ
ಕೇಳಿ, ನಮ್ಮ ಪಾಲ್ ಕೊಟ್ಟಿಲ್ಲ
ಅನ್ನೋದನ್ನ ಒಪ್ಪಲ್ಲ ನಾವು.
ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ನೀವು, ನಮ್ಮ ತೆರಿಗೆ ಪಾಲ್ ಕೊಟ್ಟಿಲ್ಲ
ಗ್ಯಾರಂಟಿಗೂ
ಹಾ,
ನೀವು ಅಂತ ಬರ ಪರಿಹಾರ
ಹಾಲಿನ ದರ ಏರಿಕೆಗೆ ಏನ್ ಸಂಬಂಧ?
ಏನ್ ಸಂಬಂಧ? ಅದಕ್ಕಿಂತ ನಾನು ಬಿಸ್ನೆಸ್ ಸ್ಟೂಡೆಂಟ್ ಅಲ್ಲ ನಟರಾಜ್ ಗೌಡ್ರೆ, ಸಾಮಾನ್ಯವಾದ ಜ್ಞಾನದಿಂದ ಪ್ರಶ್ನೆ ಕೇಳ್ತೀನಿ, ತಪ್ಪಿದ್ರೆ ನೀವು ತಪ್ಪು ಅಂತ ಹೇಳಿ.
ಹೇಳಿ.
ಉತ್ಪಾದನೆ ಹೆಚ್ಚಾದಾಗ ಅದನ್ನ ಮಾರಾಟ ಮಾಡುವವನು ಉತ್ಪಾದನೆಯನ್ನ ಹಂಚಲಿಕ್ಕೆ ಹೊಸ ಗ್ರಾಹಕರನ್ನ ನೋಡ್ತಾನೆ. ಇಲ್ಲ ಇಲ್ಲ, ಇರೋ ಗ್ರಾಹಕನ ನೀನ್ ಇನ್ನೊಂದು ಕೆಜಿ ಎಕ್ಸ್ಟ್ರಾ ತಗೊಳ್ಳೇಬೇಕು, ಅದಕ್ಕೆ ಎರಡು ರೂಪಾಯಿ ಎಕ್ಸ್ಟ್ರಾ ಕೊಡ್ಲೇಬೇಕು. ಯಾವ ಮಾರ್ಕೆಟಿಂಗ್ ಸ್ಟ್ರಾಟಜಿ ಇದು? ನೀವ್ ಹೇಳ್ತೀರಿ ಲಾಭದಾಯಕ ಹುದ್ದೆ ಅಲ್ಲ ಇದು, ಒಪ್ಕೊಳ್ಳೋಣ, ಕೆ ಎಂ ಎಫ್ ಲಾಭ ಮಾಡ್ಲಿಕ್ಕಿಲ್ಲ, ಬಟ್
ಓಕೆ, ಕರೆಕ್ಟ್. ಲಾಭದಾಯಕ ವ್ಯವಹಾರ ಅಲ್ಲ, ಸಂಸ್ಥೆ ಅಲ್ಲ.
ಅದ್ಯಾವುದೋ ಹೊಸ ಕಂಪನಿ ಕನ್ಸಲ್ಟೆನ್ಸಿ ಮಾಡಿದಾರಲ್ಲ,
ಗ್ರಾಹಕನ ಮೇಲೆ ನೀನ್ ತಗೊಳ್ಳೇಬೇಕು ಅಂತ ಹೇಳಿ ಮೂಟೆ ಹೊರೆ ಹೊರಿಸೋದು ಇದು ಯಾವ ಸ್ಟ್ರಾಟಜಿ?
This is good.
ಈಗ ನೀವು ಒಂದು ಒಂದು ಮಾತು ಸರಿಯಾಗಿ ಹೇಳ್ತಾ ಇದ್ದೀರಿ, ಹೊಸ ಗ್ರಾಹಕರನ್ನ ಹುಡುಕ್ಬೇಕು, ಕೊಡಬೇಕು ಅಂತ.
ಹ್ಮ್
I agree. ಅದನ್ನ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೆ ಎಂ ಎಫ್ ಮಾಡ್ತಾ ಇದೆ, ಮಾಡ್ತಾ ಇದೆ.
ಹಾ, ಮಾರಿ ಅವರಿಗೆ, ಮಾರಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇದ್
ಇವತ್ ಈಗ ಕೇಳಿ,
Get
ಹೆಂಗಪ್ಪ ಅರ್ಧ ಲೀಟರ್ ಹಾಲು
ಈಗ
revolution from
ತಗೊಂಡು ಮೂರ್ ದಿನ ಹೊನ್ಸೋದ್ ಕಷ್ಟ ಅನ್ನೋ ಹೆಣ್ಣು ಮಗಳಿಗೆ ಇಲ್ಲ ಇಲ್ಲ ನೀನ್ ಅರ್ಧ ಲೀಟರ್ ಸಂಸಾರ ಮಾಡೋದಲ್ಲ, ಅರ್ಧ ಲೀಟರ್ ಜೊತೆ ಐವತ್ತು ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ತಗೊಳಮ್ಮ, ಇದು ಹೇರಿಕೆ ಅಲ್ವಾ?
ಬಲವಂತವಾಗಿ ಅದು ಏನು ಎಕ್ಸ್ಟ್ರಾ
ನೋಡಿ, ಈಗ ಒಂದ್ ನಿಮಿಷ
ಹಾ, ಕೊಡೋದಲ್ಲ,
ಕೊಡೋದಲ್ಲ, ಅದ್ರಲ್ಲಿ ನಮ್ದು ಎರಡು
ಒಂದ್ ಒಂದ್ ನಿಮಿಷ
ತಗೊಳ್ಳೋದು,
ರೂಪಾಯಿ ಎಕ್ಸ್ಟ್ರಾ ನಾವು ಕೊಟ್ಟು ತಗೋಬೇಕು
ಸ್ವಾಭಾವಿಕ ಈಗ ಸ್ವಾಭಾವಿಕವಾಗಿ ಬೆಲೆ ಏರಿಕೆ ಸ್ವ ಈಗ
ಕಡ್ಡಾಯವಾಗಿ ತಗೋಬೇಕು ಎಕ್ಸ್ಟ್ರಾ.
ಕಂಪಲ್ಷನ್.
ಸಮೀವಲ ಸಮೀವಲ ಸರ್ ಏನಾಗುತ್ತೆ ಅಂದ್ರೆ ಸ್ವಾಭಾವಿಕವಾಗಿ ಬೆಲೆ ಏರಿಕೆಗಳು ಆಗ್ತಾ ಇರ್ತವೆ. ಈಗ ಪೆಟ್ರೋಲ್ ಡಿ ಈಗ ಒಂದ್ ನಿಮಿಷ ಒಂದ್ ನಿಮಿಷ
ಪ್ಲೀಸ್. ಸ್ವಾಭಾವಿಕವಾಗಿ ಅಂದ್ರೆ
ಒಂದ್ ಒಂದ್ ನಿಮಿಷ ಉತ್ತರ
ಆಗುತ್ತೆ ಆಗುತ್ತೆ
ಹಾ ಹೇಳಿ
ಕೊಟ್ಬಿಡ್ಲಿ, ಕೊಟ್ಬಿಡ್ಲಿ ಉತ್ತರ.
ಈಗ ಆಗುತ್ತೆ. ಸ್ವಾಭಾವಿಕವಾಗಿ ವರ್ಷಕ್ಕೆ ಎರಡು ವರ್ಷಕ್ಕೆ ಅದನ್ನ ಪರಿಶೀಲನೆ ಮಾಡಿ ಆಗಿನ ತಕ್ಕ ಏನು ಇನ್ಫ್ಲೇಷನ್ಗೆ ತಕ್ಕಂತ ಲೆಕ್ಕದಲ್ಲಿ ಆ ಬೆಲೆ ಏರಿಕೆಗಳಾಗ್ತವೆ.
ಹ್ಮ್ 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 ಬಂದೆ ಬಂದೆ ಅಶೋಕ್ ಕೊಡ್ರೆ.
ಆದರೆ ಇಲ್ಲಿ ನಾವು ಬೆಲೆ ಏರಿಕೆ ಮಾಡಿಲ್ಲ, ಬೆಲೆ ಏರಿಕೆ ಮಾಡಿಲ್ಲ. ಎರಡು ರೂಪಾಯಿ ಮೂರು ರೂಪಾಯಿ ಬೆಲೆ ಏರಿಕೆ ಮಾಡಿದ್ರು ಕೂಡ
ಬೆಲೆ ಏರಿಕೆ ಮಾಡ್ಲಿಲ್ಲ, ಒತ್ತಾಯ ಪೂರ್ವಕವಾಗಿ ಹಂಚ್ತಿದ್ದೀರಿ ಗ್ರಾಹಕರಿಗೆ, ಒತ್ತಾಯವಾಗಿ.
ಯಾರಿಗೂ ಒತ್ತಾಯ ಇಲ್ಲ ರೀ. ನಿಮಗೆ ತೊಂದರೆ ಆಗ್ತಾ ಇದೆ ಅನ್ಸುತ್ತೆ, ಬಿಜೆಪಿ ಅವ್ರು ತೊಂದರೆ ಆಗ್ತಾ ಇದೆ ಅನ್ಸುತ್ತೆ, ಇಲ್ಲ ಕೆಲವ್ರಿಗೆ, ಕೆಲವು ಮಾಧ್ಯಮದವ್ರಿಗೆ ಅಥವಾ ಬಿಜೆಪಿ ತೊಂದರೆ ಆಗ್ತಾ ಇರ್ಬೋದು, ಇದು ಅಷ್ಟೇ ಬಿಟ್ರೆ ಜನಸಾಮಾನ್ಯರಿಗೆ ತೊಂದರೆ ಇಲ್ಲ,
ಒತ್ ಆರೆ ಆಯ್ತು. ನಟರಾಜ್ ಗೌಡ್ರಿಗೋಸ್ಕರ ಮತ್ತೊಂದ್ಸತಿ ಜನರ ಬೈಟು, ಜನರ ಬೈಟ್, ಜನ ಏನಂದ್
ರೀ, ನಾನು ಇಲ್ಲಿ
ಜನಸಾಮಾನ್ಯರಿಗೆ ತೊಂದರೆ ಇಲ್ಲ.
ಅದ್ ಪ್ಲೇ ಮಾಡ್ರಪ್ಪ,
ರೈತರು ಬಹಳ
ಕೂತಿದ್ದೀನಲ್ರಿ, ನಾನು ಗೃಹಿಣಿ
ಪ್ಲೇ ಮಾಡಿ. ಜನ ಏನಂದ್ರು, ಜನ
ಖುಷಿಯಿಂದಿದ್ದಾರೆ, ರೈತರು
ಗೃಹಿಣಿ ನನಗೆ
ಏನಂದ್ರು
ಬಹಳ ಖುಷಿಯಿಂದಿದ್ದಾರೆ,
ಬೆಲೆ ಏರಿಕೆ ಬಿಸಿ ಹತ್ತಿದೆ ಅಲ್ಲ,
ಕೇಳಿಸ್ಕೊಂಬಿಡಿ. ನಟರಾಜ್ ಗೌಡ್ರ
ರೈತರು
ಬೆಲೆ
ಕೇಳಿಸ್ಕೊಳ್ಳಿ, ಜನ ಏನಂದ್ರು
ಬಹಳ ಖುಷಿಯಿಂದಿದ್ದಾರೆ.
ಏರಿಕೆ ನನಗೂ ಬಿಸಿ ಹತ್ತುತ್ತಿದೆ ಅಲ್ಲ,
ಇನ್ನೊಂದ್ಸತಿ ಪ್ಲೇ ಮಾಡಿ. P C R
ನಮ್ಮ ಎಷ್ಟೇ ಬೆಳೆ ಎಷ್ಟೇ ಹಾಲನ್ನ
ನಾನೊಂದು ಗೃಹಿಣಿ ನಾನು
P C R play
ಹೆಚ್ಚಿಗೆ
ಗೃಹಿಣಿ
ಮಾಡಿ ಇನ್ನೊಂದ್ಸತಿ
ಉತ್ಪಾದನೆ ಮಾಡಿದ್ರು
ನಾನು
ಜನ ಏನಂದ್ರು ಕೇಳಿಸ್ಕೊಳ್ಳಿ,
ಸರ್ಕಾರ
ಗೃಹಿಣಿ ನನಗೂ
ಕೇಳಿಸ್ಕೊಳ್ಳಿ,
ಕೊಂಡುಕೊಳ್ಳುತ್ತೆ ಅಂತ
ಬೆಲೆ ಏರಿಕೆ ಬಿಸಿ
ಕೇಳಿಸ್ಕೊಳ್ಳಿ, ಕೇಳಿಸ್
ರೈತರು ಬಹಳ
ಹತ್ತುತ್ತಿದೆಯಲ್ಲ, ಹತ್ರ
ನಟರಾಜ್ ಗೌಡ್ರು ಕೇಳಿಸ್ಕೊಳ್ಳಿ.
ಖುಷಿಯಿಂದಿದ್ದಾರೆ ರೈತರು, ಬಹಳ ಖುಷಿಯಿಂದಿದ್ದಾರೆ.
ಈ ಕಡೆ ಗ್ಯಾರಂಟಿ ಗ್ಯಾರಂಟಿ ಅಂತ ಕೊಡ್ತಾ ಇದ್ದಾರೆ. ಈ ಕಡೆ ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಆ ಕಡೆ ನಲ್ವತ್ತು ರೂಪಾಯಿ ಕಿತ್ಕೊತಾ ಇದ್ದಾರೆ. ಈಗ ನಮ್ಮ ಯಜಮಾನ್ರು ಆಟೋ ಓಡಿಸ್ತಾರೆ, ನಾವು ಫ್ರೀ ಬಸ್ ಅಂತ ಮಾಡಿದ್ದಾರೆ. ಈಗ ಆಟೋ ಬಾಡಿಗೆ ಇಲ್ಲ, ನಾವ್ ಹೆಂಗ್ ಜೀವನ ಮಾಡೋದು ಹೇಳಿ?
ಇದು ಹಗಲು ದರೋಡೆ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಮೊನ್ನೆ ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರು, ಗಂಡಸ್ರ ಕಾಸು ಕಿತ್ಕೊಂಡು ಹೆಂಗಸ್ರಿಗೆ ಕೊಡ್ತಾವ್ರೆ.
ಸರ್, ಎಲ್ಲ ಹಾಲಿನ ರೇಟು ಇವತ್ತು ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇವತ್ತು ಅದು ಪೆಟ್ರೋಲು ಡೀಸೆಲು ರೇಟ್ ಅದು ಜಾಸ್ತಿ ಮಾಡಿದ್ದಾರೆ, ತರಕಾರಿದು ಜಾಸ್ತಿ ಮಾಡಿದ್ದಾರೆ. ಈಗ ನಾವು ಬಡವರೆಲ್ಲ ಪಾಪದಾರ ದುಡಿದು ಅದರಲ್ಲೇ ಸಂಬಳದಲ್ಲಿ ನಮ್ಗೆ ಆಗೋದಿಲ್ಲ ಸರ್.
ಏನ್ ಮಾಡಬೇಕು ಗೌರ್ನಮೆಂಟ್ಗೆ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಇವರೆಲ್ಲ ಬಿಜೆಪಿ ಏಜೆಂಟ್ಸಾ, ಬಿಜೆಪಿ ಕಾರ್ಯಕರ್ತರ ಅಥವಾ?
ಇಲ್ಲ, ಅವ್ರಿಗೆಲ್ಲ ಮನವರಿಕೆ ಮಾಡ್ಕೊಡ್ಬೇಕು, ಇದು ಏನಾಗ್ತಾ ಇದೆ, ವ್ಯವಸ್ಥೆ ಹೆಂಗಿದೆ, ರೈತರಿಂದ ಯಾಕೆ ಸಿ ರೈತರ ಹಾಲು ಉತ್ಪಾದನೆ ಹೆಚ್ಚಿಗೆ ಮಾಡಿದಾಗ ಸರ್ಕಾರ ಕೊಂಡ್ಕೋಬಾರದು, ಅದನ್ನ ಹಂಚಿಕೆ ಮಾಡಬಾರ್ದು ಅಂತ ಹೇಳೋದಿದ್ರೆ ಅದು ತಪ್ಪಾಗುತ್ತೆ.
ಹಾ ಹಾ
ಆ ಮಾಹಿತಿಯನ್ನು ನಾವು ಸರಿಯಾಗಿ ಕೊಡ್ಬೇಕು. ನೋಡಿ, ಸರ್ಕಾರ ಬೆಲೆ ಏರಿಕೆ ಮಾಡಿಲ್ಲ.
ಇವತ್ತಿನ ಅನೌನ್ಸ್ಮೆಂಟ್, ಇವತ್ತು ಅವ್ರು ಮಾಡಿದ ರೀತಿ ಅದು ಸರಿ ಅಂತ ಅನ್ಸುತ್ತಾ ನಿಮಗೆ?
ಈಗ ಅದನ್ನ ನಾವು ಹೇಳ್ಬೇಕಾದ್ರೆ ಕನ್ವೆ ಮಾಡ್ಬೇಕಾದ್ರೆ ಇದು ಚೆನ್ನಾಗಿ ಕನ್ವೆ ಮಾಡಬೇಕು. ಅದು ಕರೆಕ್ಟ್ ನೀವು ಹೇಳ್ತಾ ಇರೋದು. ಕನ್ವೆ ಮಾಡ್ಬೇಕಾದ್ರೆ ಅವ್ರಿಗೆ ಮನವರಿಕೆ ಆಗೋದ್ ರೀತಿ ಕನ್ವೆ ಮಾಡಬೇಕು. ಅದನ್ನೇ ನಾವು ನೀವು ಸೇರ್ ಮಾಡ್ಬೇಕಾಗಿರೋದು. ಅದು ಬಿಟ್ಬಿಟ್ಟು <laughs> ಅದು
ನಾವ್ಯಾಕೆ ಸರ್ ಈ ತರ ಡಿಸಿಷನ್ ಮನವರಿಕೆ ಮಾಡಕ್ ನಾವ್ಯಾಕೆ ನೋಡಿ ಈಗ ಇಲ್ಲಿ
ಅಲ್ಲ, ಈಗ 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 ಬೆಲೆ ಏರಿಕೆ ಅನ್ನಕ್ಕಾಗಲ್ಲ, ಅದನ್ನ ಅದನ್ನ ಬೆಲೆ ಏರಿಕೆ ಅನ್ನಕ್ಕಾಗಲ್ಲ, ಅದನ್ನ ಅದನ್ನ ಬೆಲೆ ರೈತರಿಗೆ ಬೆಂಬಲ
ಹೇಳಿ ಹೇಳಿ
ಹಾಲಿನ ದರ ಏರಿಕೆ ಅಂತ ನಾವ್ಯಾಕೆ ಮನವರಿಕೆ ಮಾಡ್ಬೇಕು?
ಮಾಡಬೇಕಾಗಿದೆ. ಹಾಲು ಉತ್ಪಾದನೆ ಜಾಸ್ತಿ ಆಗಿದ್ದಾಗ ಹಾಲು ಉತ್ಪಾದನೆ ಜಾಸ್ತಿ ಆಗಿದ್ದಾಗ ರೈತರು ನೀವು ಹಾಲು ತಗೊಳ್ಳಲ್ಲ ಹೋಗಿ ಅನ್ನಕ್ಕಾಗ್ತದೆ? ಸರ್ಕಾರ ಕೊಂಡ್ಕೋಬೇಕು,
Sir,
ಸರ್, ನಾನು
ಸರ್ಕಾರ
see, there is
ಅದನ್ನೇ
ಕೊಂಡ್ಕೋಬೇಕು.
a there is other
Nataraj
ನೋಡಿ,
way.
ಗೌಡ್ರೆ
ಇಪ್ಪತ್ತೈದು ಲಕ್ಷ
ನಿಮ್ಮ ಸಪ್ಲೈ
ನಟರಾಜ್ ಗೌಡ್ರೆ
ಲೀಟರ್ನ ಹಾಲಿನ ಪೌಡರ್ಗೆ ಉಪಯೋಗಿಸ್ತಾ ಇದ್ದಾರೆ.
ಹೆಚ್ಚಾದಾಗ
ನಟರಾಜ್ ಗೌಡ್ರೆ ಅದನ್ನೇ ನಾನು
ಅದೇನು ಸುಮ್ ಸುಮ್ನೆ
ಮಾರ್ಕೆಟಿಂಗ್ ಹೆಚ್ಚು
ಹೇಳಿದ್ದು
ಅದನ್ನೇನು ಸುಮ್ನೆ ಮಾಡ್ತಾ ಇಲ್ಲ.
ಮಾಡಬೇಕು ಹೊತ್ತು ನಮಗೆ
ಅದನ್ನ ಅದನ್ನ
ನಟರಾಜ್ ಗೌಡ್ರೆ.
ಹಾಕೋದಲ್ರಿ.
ಮಾಡಿ ಎಲ್ಲ ನೋಡಿ, kmf ಎಲ್ಲಾ ಕಡೆ ತುಪ್ಪವನ್ನ ಸಪ್ಲೈ ಮಾಡುತ್ತೆ, ಹಾಲಿನ ಪೌಡರ್ನ ಸಪ್ಲೈ ಮಾಡುತ್ತೆ, ಇಡೀ ನ್ಯಾಷನಲ್ ಅಲ್ಲಿ ಬ್ರಾಂಡ್ ಮಾಡಿದೆ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಕೂಡ ಬ್ರಾಂಡ್ ಮಾಡಿದೆ, ಎಲ್ಲಾ ಕಡೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ.
ಹ್ಮ್
ಹಂಗಿದ್ದು ಕೂಡ ಇಲ್ಲಿ ಹೆಚ್ಚಿಗೆ ಹಾಲು ಉತ್ಪಾದನೆ ಆದಾಗ ಅವರಿಗೆ ಬೆಂಬಲ ಕೊಡಬೇಕಾದ ಸರ್ಕಾರದ ಹೊಣೆಗಾರಿಕೆ, ಅದನ್ನ ಮಾಡ್ತಾ ಇದೆ. ಇದು ಯಾರು ಗ್ರಾಹಕರಿಗೆ ತೊಂದರೆ ಹೊರೆ ಆಗೋದಿಲ್ಲ.
ಹಂಗಾಗಿ ಗ್ರಾಹಕರ ಮೇಲೆ ಗ್ರಾಹಕರ ಮೇಲೆ ಬಲವಂತವಾಗಿ ಐವತ್ತು ಎಂ ಎಲ್ ಹಾಕಿ.
ಇದು
ಪ್ರೊಡಕ್ಷನ್
ಉಷಾ
ಯಾರಿಗೂ ತೊಂದರೆ ಮತ್ತೆ ಹೊರೆ ಯಾರಿಗೂ
ಹೆಚ್ಚು ಮಾಡ್ಬೇಕಾಗುತ್ತೆ,
ಉಷಾ ಅವ್ರು ಬಂದೆ.
ಆಗೋದಿಲ್ಲ.
ಆಶಾ ಗೌಡ್ರೆ ಒಂದು ನಿಮಿಷ. ಉಷಾ ಅವ್ರೆ, ತಮಿಳ್ನಾಡು ಆಂಧ್ರ ಪ್ರದೇಶದ ಕಂಪ್ಯಾರಿಸನ್ ಮಾಡುವ ಸರ್ಕಾರ ಬಹಳ ಸ್ಮಾರ್ಟ್ ಆಗಿ ಯಾವ್ದು ಬೇಕೋ ಅದನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ತಿದ್ಯಾ? ಕೊಡೋಂಗಿದ್ರೆ ಕಂಪ್ಯಾರಿಸನ್ ತಮಿಳ್ನಾಡಿನಲ್ಲಿ ಕಮರ್ಷಿಯಲ್ ಯೂಸೇಜ್ ವಿದ್ಯುತ್ ದರ ಕಡಿಮೆ ಇದೆ ಇಲ್ಲಿಕ್ಕಿಂತ, ಮಾತಾಡಲ್ಲ. ಗೋವಾದಲ್ಲಿ ಪೆಟ್ರೋಲ್ ಕಮ್ಮಿ ಇದೆ, ಮಾತಾಡಲ್ಲ.
ಪೆಟ್ರೋಲ್ ಕಡಿಮೆ ಇದೆ.
ದೆಹಲಿಯಲ್ಲಿ ನಿಮ್ದೇ ಸರ್ಕಾರ, ಎಜುಕೇಶನ್ ಎಜುಕೇಶನ್ ಮಾತಾಡಲ್ಲ, ಕಂಪೇರ್ ಇದನ್ ಮಾತಾಡಲ್ಲ.
ಸಿ, ನಾವು ಯಾವುದು ಟ್ಯಾಕ್ಸ್ಗಳು ಹೆಚ್ಚು ಮಾಡಿಲ್ಲ ಹತ್ತು ವರ್ಷ. ಎಜುಕೇಶನ್ ಎಷ್ಟು ಚೆನ್ನಾಗಿದೆ, ಹೆಲ್ತ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ.
ಹ್ಮ್
ಸಿ, ಗ್ಯಾರಂಟಿಗಳನ್ನ ಇವರು ಕಾಪಿ ಮಾಡಿದ್ರು, ಆದ್ರೆ ಅದನ್ನ ಯಾವ ರೀತಿ ನಿರ್ವಹಣೆ ಮಾಡಬೇಕು ಅನ್ನೋದನ್ನ ಪಾಪ ಸರಿಯಾಗಿ ಕಾಪಿ ಮಾಡಿಲ್ಲ, ಒಂದು ವಿಚಾರ. ಇನ್ನೊಂದು ವಿಚಾರ ಹೇಳಬೇಕು ಅಂತ ಹೇಳಿದ್ರೆ, ಈಗ ಟ್ಯಾಕ್ಸ್ಗಳನ್ನ ನಮ್ಮಂತ ಮಧ್ಯಮ ವರ್ಗದವರ ಮೇಲೆ, ಬಡವರ ಮೇಲೆ ಹೆಚ್ಚು ಮಾಡೋದ್ರಿಂದ ಇವರ ಸರ್ಕಾರಕ್ಕೆ ಬೊಗಸೆ ತುಂಬುತ್ತೆ, ಅದರಿಂದ ನಾವು ಗ್ಯಾರಂಟಿ ಕೊಡಬೇಕು ಅಂತ ಏನು ಇವ್ರು ಅನ್ಕೊಂಡಿದ್ದಾರೆ ಅಥವಾ ಅವ್ರು ಆರೋಪ ಮಾಡ್ತಿದ್ದಾರೆ, ಅದೆರಡೂ ಸರಿಯಲ್ಲ. ಯಾಕೆ ಅಂತ ಹೇಳಿದ್ರೆ ಗ್ಯಾರಂಟಿಗಳಿಗೂ ಸರಿಸುಮಾರು ಒಂದು ಐವತ್ತು ಸಾವಿರ ಕೋಟಿಯಷ್ಟು ಬರ್ತದೆ. ಸಿ, ಸಿದ್ದರಾಮಯ್ಯ ಅವರು ಮೊದಲನೇ ಬಡ್ಜೆಟ್ ಅಲ್ಲಿ ಅವ್ರು ಸಾಲವನ್ನ ಮಾಡಿದ್ದು ಎಂಬತ್ ಸಾವಿರ ಅಷ್ಟು ಎಂಬತ್ತಾರು ಸಾವಿರ ಅಷ್ಟು ಹೆಚ್ಚು ಕೋಟಿ ಮಾಡಿದ್ರು. ಮತ್ತೆ ಎರಡನೇ ಬಡ್ಜೆಟ್ ಅಲ್ಲಿ ಅನೌನ್ಸ್ ಮಾಡಿದ್ದು ಒಂದು ಲಕ್ಷದ ಎಂಟು ಸಾವಿರ ಕೋಟಿ. ಸೊ ಗ್ಯಾರಂಟಿಗಳಿಗೆ ಇವ್ರು ಸಾಲ ಮಾಡಬೇಕು ಅಂತ ಹೇಳಿದ್ರೆ ಅದು ಅಷ್ಟು ಅವಶ್ಯಕತೆ ಇರಲಿಲ್ಲ. ಸೊ ಇವ್ರುಗಳು ಸಾಲ ಮಾಡ್ತಿರೋದು ಯಾತಕ್ಕಾಗಿ? ಒಂದು, ಅವರ ಬೊಗಸೆ ತುಂಬಿಸ್ಕೊಳಕ್ಕ ಅಂತ ನಮ್ಮ ಪ್ರಶ್ನೆ. ಅದನ್ನ ಹೊರೆ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಮತ್ತೊಂದು, ಟ್ಯಾಕ್ಸ್ ಕಲೆಕ್ಷನ್ ಇವ್ರು ಸರಿಯಾಗಿ ಮಾಡ್ತಿಲ್ಲ. ಟ್ಯಾಕ್ಸ್ ಕಲೆಕ್ಷನ್ ನೀವು ನೆಟ್ಟಾಗಿ ಮಾಡಿದ್ರೆ ನಿಮ್ ಸರ್ಕಾರಕ್ಕೆ ಬರ್ತಾ ಇದೆ ರೀ ದುಡ್ಡು. ಅದೊಂದೇ ಅಲ್ಲ, ಈಗ ಬಿ ಬಿ ಎಂ ಪಿ ಉದಾಹರಣೆ ಮಟ್ಟಕ್ಕೆ ಬಂದ್ರೆ, ಈಗ ಬಿ ಡಿ ಎ ವ್ಯಾಪ್ತಿಯಲ್ಲಿರುವಂತಹ ಎಷ್ಟೊಂದು ಪ್ಲಾಟ್ಸ್ಗಳು ಇನ್ನೂ B B M P acquire ಮಾಡ್ಕೊಂಡಿಲ್ಲ. ಟ್ಯಾಕ್ಸ್ಗಳು ಎಲ್ಲಿ ಹೋಗ್ತಾ ಇದ್ದಾವೆ? ಸೊ ಆ ರೀತಿಯ ಒಂದು ರೆವೆನ್ಯೂಗಳನ್ನ ಇವ್ರು ಯೋಚನೆ ಮಾಡ್ಬೇಕಾಗುತ್ತೆ ಹೊರತು ನಮ್ಮಂತಹ ಜನಸಾಮಾನ್ಯರ ಮೇಲೆ ನೀವು ಏನಕ್ಕೆ ಹೆಚ್ಚು ಮಾಡ್ತೀರಾ? ಅದು ಏನು ಒಂದೊಂದೇ ಒಂದೊಂದು ವಾರ ಒಂದೊಂದು ಶಾಕ್ ಕೊಡ್ತಿದ್ದಾರೆ ನಾಲ್ಕು ನಾಲ್ಕು ದಿನಕ್ಕೆ. ಇದೆಂತ ಶಾಕು? ಒಂದು ಕಡೆ ನೀವು ಗ್ಯಾರಂಟಿಗಳನ್ನ ಕೊಡ್ತಿದ್ದೀರಾ, ಬಹಳ ಸಂತೋಷ, ಮಹಿಳೆಯರ ಸಬಲೀಕರಣ ಆಗ್ತಿದೆ, ಮಹಿಳೆಯರು ಆರ್ಥಿಕವಾಗಿ ಸಬಲರಾಗ್ತಾ ಇದ್ದಾರೆ, ಎಲ್ಲ ಓಕೆ. ಬಟ್ price hike ಯಾಕೆ ಕೊಡೋದನ್ನ ಕೊಡ್ಬೇಕಲ್ವಾ ನೆಟ್ಟಕ್ಕೆ?
ಹ್ಮ್ ಅಶೋಕ್ ಅಶೋಕ್ ಗೌಡ್ರನೇ ಬೇರೆ ಮಾಧ್ಯಮದಲ್ಲಿ ಮಾತನಾಡಿದ್ದೆ ನಾನು ಕೇಳಿಸ್ಕೊಂಡಿದ್ದೆ. ಕುಣಿಗಲ್ ಬಹುಶಃ ಇದೇ ಎಕ್ಸಾಂಪಲ್ ಕೊಟ್ಟು ಮಾತನಾಡಿದ್ರಿ. ಎಂಬತ್ಮೂರು ರೂಪಾಯಿಗೆ ಹೋಗ್ತಾ ಇದ್ವಿ ಕುಣಿಗಲ್ಗೆ, ಈಗ ನೂರ ಏಳು ರೂಪಾಯಿ ಕೊಡಬೇಕು. ಈಗ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಆಗಿದೆ, ನೂರ ಮೂವತ್ತಾದ್ರೂ ಪರವಾಗಿಲ್ಲ. ಅಂದ್ರೆ ಒಂದ್ ಕಡೆ ಮಹಿಳೆಯರಿಗೆ ಫ್ರೀ, ಮತ್ತೊಂದ್ ಕಡೆಯಲ್ಲಿ ಪುರುಷರ ಕಡೆಯಿಂದ ಡಬಲ್ ಬಸ್ ಚಾರ್ಜ್ ಮಾತ್ರ ಎಕ್ಸಾಂಪಲ್. ಇನ್ನು ಅನೇಕ ಎಕ್ಸಾಂಪಲ್ಗಳು ಅಶೋಕ್ ಗೌಡ್ರ ಹತ್ರ ಇದ್ರೆ
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಆಸೆ.
ರೆಫರೆನ್ಸ್ ಕೊಡು.
Point number two, Karti Chidambaram ಖಂಡಿಸಿದ್ರು.
ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ
Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I dot N dot I dot.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಎಲ್ರದು ಒಂದ್ ಟೈಮ್ ಬರುತ್ತೆ.
ಕಾಂಗ್ರೆಸ್ ಅವ್ರದ್ದು ಈಗ ಮೂರು.
ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.